ಕಳ್ಳನು ಸುಳ್ಳನು ಸುಡುಗಾಡು ಮನುಷ್ಯನು, ಅವನನ್ನು ನೊರಿಸ್ಬೇಡ್ವಿ. ಸುಮ್ಮನೆ ನಮ್ಮ ಬಂಗಾರಿನ ಮದುವಾಗಿ ಸಂತೋಷವಾಗಿರು, ಇದರಿಂದ ನಮ್ಮೆಲ್ಲರಿಗೂ ಸಂತೋಷ, ಬಂಗಾರಿಗೂ ಸಂತೋಷ ಅಂತ ಹೇಳಿ ಕಡ್ಡಿ ಮುರಿದು ಕೈ ಕೊಟ್ಟು ನಿನಗೆ ಕೇಳ್ದೆಯೋ ನನ್ನ ಮಾತ?
ಯಾಕಾಗ್ತಾಳ ನನ್ನ
ನನ್ನ ಮಾತು ಕೇಳ್ದೆ ಹುಳಿ ಕುಡಿಕೆ ಬುದ್ಧಿಯಿಂದ ಅವನನ್ನೇ ಮದುವೆ ಅವನು ಕೊಟ್ಟ ನಿನ್ ಕೈ. ನಿನ್ನೊಡವೆ ನನ್ನೊಡವೆ ಎಲ್ಲವನ್ನು ಕದ್ದು ಕದ್ದು ಕೈ ಕಡಿಸಿಕೊಂಡು ಕಣ್ಣಿ ಕಾಣದ ಗುರುತು ಸಿಗದೆ ಎಲ್ಲೋ ಹಾಳಾಗಿ ಹೋಗ್ಬಿಟ್ಟು ನಿನಗೆ ಹೀಗೆ ಆಗ್ಬೇಕು.
ಎಲ್ಲ ಹಾಳಾಗಿ ಹೋದು ಬಿಡು. ಯಾಕೆ ಮಾತಾಡ್ತಿ?
ನೀನಾಗಿ ನೀ ಮಾಡಿಕೊಂಡ ಸುಖ ಬರಲ್ಲ. ನಿಮ್ಮ ಅಪ್ಪನಿಗೆ ನಾನು ಎಷ್ಟು ಹೇಳಿದೆ, ಬ್ಯಾಡ್ವಿ ಬ್ಯಾಡ್ವಿ, ಆ ಬೀದಿ ಲೋಕ ದಾಸರಿಗೆ ಅವ್ರು ಕೊಡಬೇಡಿ ಅಂತಂದ್ರೆ ಅವ್ರು ಕೇಳಿಲ್ಲ. ನೀನು ಹೇಳ್ದಂಗೆ ಅವ್ರು ಕುಡಿದು ಬಿಟ್ರು. ಒಡವೆನೇ ಹೋಯ್ತು, ಮರ್ಯಾದೆನೂ ಹೋಯ್ತು. ನನ್ನ ಮಾತು ಕೇಳಿದ್ರೆ ಈಗ ಯಾಕೆ ಆಗ್ತಿತ್ತು? ಆಗ್ಲಿ ಆಗ್ಲಿ, ಹೀಗೆ ಆಗ್ಬೇಕು. ಅಳು ಅಳು, ಇನ್ನು ಚೆನ್ನಾಗಿ ಅಳು. ಅವರು ಅಳ.
ಮಾವನವರೇ, ಮಾವನವರೇ,
ಯಾರದು? ನನ್ನ ತಂದೆಯವರನ್ನು ಯಾರು ಹೀಗೆ ಹೆಸರಿಟ್ಟು ಕರೆಯುವರಲ್ಲ, ಧ್ವನಿಯು ಮಾತ್ರ ನನ್ನ ಕಾಂತನ ಧ್ವನಿಯಂತೆ ಇರುವುದು.
ಬಂದ ಕಣವ ನಮ್ಮ ಅಪ್ಪ.
ಸಾರಿ, ಯಾರೋ ಯಜಮಾನ್ರನ್ನ ದುಡ್ಡೋ ಕಾಸ ಕೇಳಕ್ಕೆ ವಾಯು ವರ್ಷ ಮಾಡ್ಕೊಂಡು ಸೂಕ್ತ ಬಂದಿರ್ಬೇಕು.
ಸ್ನಾನ ಮಾಡಿದ ಕಣ.
ಆ ಗಂಡನ ಹುಚ್ಚು ನಿನಗೆ ಹಿಡದೆ ಹೋಗಿದೆ. ಯಾರ ಧ್ವನಿ ಕೇಳಿದ್ರು ಗಂಡನ ಧ್ವನಿ ಕೇಳಿದಂಗೆ ಆಗ್ತಿತ್ತು. ಇದನ್ನು ಕೇಳಿ ನಿನ್ನ ಕಿವಿ ನೆಟ್ಟ.
ಯಾರದು?
ಅಯ್ಯೋ, ನೀವು ಬಂದ್ಬಿಟ್ರ? ನಿಮ್ಮನ್ನು ದುಡ್ಡ ಕಾಸ ಕೇಳಕ್ಕೆ ಯಾರೋ ಬಂದಿರ್ಬೇಕು. ನೀವು ಮನೆಯಲ್ಲಿ ಇಲ್ಲ ಅಂತ ಅವ್ರ ಮೆತ್ತಗೆ ಸಾಗ ಹಾಕ್ಬಿಡೋಣ ಅಂದ್ರೆ ಅವ್ರ ಎದುರು ಕಣ್ಣು ಬಂದು ಬಿದ್ಬಿಟ್ರ?
ಲೇ ಲೇ, ಮಹಾರಾಜರು ಬಂದ್ರ ಕಣೆ.
ಸೋಮ್ಕಿರ್ ಮಾವ ಮಹಾರಾಜರು ಬರ್ತಾರೆ, ಯಾರನ್ನ ಬರ್ಲಿ ನಮ್ಗೆ.
ಏನು ಮಹಾರಾಜ್ರೆ? ಸರಿ, ಈಗ ತಿಳಿದಂತಾಯ್ತು ವಿಚಾರ. ನಿಮಗಿನ್ನೂ ಗ್ರಾಚಾರ ಅರಿದಿಲ್ಲ. ನಿಮ್ಮ ಹಳಿಯ ಮಾಡಿದ ಕೆಲಸ ನಿಮ್ಮನ್ನೇ ಬಿಟ್ಟಿಲ್ಲ. ಮಹಾರಾಜರು ನಿಮ್ಮನ್ನು ಹುಡುಕಿಕೊಂಡು ನಮ್ಮ ಮನೆಗೆ ಬಂದಿರ್ಬೇಕಾದ್ರೆ ಏನೋ ದೊಡ್ಡ ಗಲಾಟೆ ಇರಬೇಕು. ಆಗ್ಲಿ ಆಗ್ಲಿ, ಈ ಚಟ್ನಿ ಮಗಳಿಂದ ಏನೇನು ಅನುಭವಿಸ ಅನ್ಭವಿಸಿ ಒಡವೆನೂ ಹೋಯ್ತು, ಮರ್ಯಾದೆನೂ ಹೋಯ್ತು. ನನ್ನ ಮಾತು ಕೇಳಿದ್ರೆ ಹೀಗೆ ಯಾಕೆ ಆಗ್ತಿತ್ರಿ? ನಿಮ್ಮಿಬ್ಬರು ಹೀಗೆ ಆಗ್ತಿತ್ತು. ಸರಿ,
ಲೇ, ಹಾಗಾದ್ರೆ ಆಮೇಲೆ ಏನ್ ಬೇಕಾದ್ರೆ ಹೇಳ್ತೇನೆ, ಈ ಸದ್ಯಕ್ಕೆ ನೀನು ಒಳಗೆ ಹೋಗು.
ನಾನು ಒಳಗೆ ಹೋಗೋದೇ ಅಲ್ಲ, ಪಕ್ಕದಲ್ಲೇ ನಿಂತಿರ್ತೇನೆ. ಮಹಾರಾಜರು ಬಂದು ನಿಮ್ಮ ಹಳಿಯಂದರ ವಿಚಾರವಾಗಿ ನಿಮ್ಮ ಮುಖಕ್ಕೆ ಏನೇನು ಮಂಗಳಾರತಿ ಎತ್ತುತ್ತರ ಎತ್ತಿ ಕಣ್ಣಾರೆ ನೋಡಿ ಕಿವಿಯಾರೆ ಕೇಳ್ತೀನಿ.
ದಿವಾಕರ, ಮಹಾರಾಜ.
ಕೊಟ್ಟ ಶಿಕ್ಷೆಯನ್ನು ನೀನು ಅನುಭವಿಸಲಿಲ್ಲವೇ?
ಮಾವನವರೇ, ಅವರು ಕೊಟ್ಟ ಶಿಕ್ಷೆಯನ್ನು ನಾನು ಪ್ರತಿ ಮಾತನ್ನು ನಾಡದೆ ಅನುಭವಿಸಿ ಎರಡು ಕೈಗಳನ್ನು ಕಳೆದುಕೊಂಡಿದ್ದೆ. ಎರಡು ಹಸ್ತಗಳಿಲ್ಲದೆ ಆ ಅತ್ಯಂತ ಶಕ್ತಿಯ ಆಶಯದಲ್ಲಿ ಜೀತ ಮಾಡಿಕೊಂಡಿದ್ದನ್ನು ನನ್ನ ಮಹಾರಾಜರು ಕರೆಸಿ ನಿನ್ನೆ ರಾತ್ರಿ ನನ್ನಿಂದ ಸಂಗೀತವನ್ನು ಆಡಿಸಿ ಸಂತೋಷಪಟ್ಟರು. ಪೂಜ್ಯನಾದ ಶ್ರೀ ದೇವನು ಪ್ರಸನ್ನತೆಯಿಂದ ಪ್ರತ್ಯಕ್ಷವಾಗಿ ಹೋಗಿದ್ದೆರಡು ಕೈಗಳನ್ನು ಅನುಗ್ರಹಿಸಿ ಆಶೀರ್ವದಿಸಿದರು. ಮತ್ತು ಈ ಮಹಾರಾಜನು ಗಾನವಿದ್ಯೆ ನಿಪುಣೆಯಾದ ಹೇಮಪ್ರಭೆಯನ್ನು ಕೊಟ್ಟು ನಿಮಗೆ ಗಾಂಧರ್ವ ರೀತಿ ವಿವಾಹ ಮಾಡಿದರು.
ಆರ್ಯಪುತ್ರ, ಮತ್ತೆ ಕುಶಲನಾಗಿ ಬಂದ ನಿನ್ನ ನೋಡಿದ ನನಗೆ ಹೋಗಿದ್ದ ಪ್ರಾಣವೇ ಬಂದಂತಾಯ್ತು. ನನ್ನ ಸರ್ವ ಅಪರಾಧಗಳನ್ನು ಮನ್ನಿಸಿ ನನ್ನನ್ನು ಪರಿಗ್ರಹಿಸಿ ಕಾಪಾಡು.
ಲಲಾಕ್ಷಿ, ಆಗಲಿ, ನನಗೆ ಬಂದಿರುವ ಆಭರಣ ಚೋರನೆಂಬ ಅಪವಾದದಿಂದ ಮುಕ್ತನಾಗಬೇಕಲ್ಲದೆ ನಿಮಗೂ ನಿಮ್ಮ ತಂದೆ ತಾಯಿಗೂ ಇತರ ಬಂಧುಗಳಿಗೂ ಈ ಸಂತೋಷದಲ್ಲಿ ನಾನು ನನ್ನ ಮುಖವನ್ನು ತೋರಿಸಲಾರೆ. ಇನ್ನು ಅಭಯವನ್ನು ಕೊಟ್ಟಿರುವ ಮಹಾತ್ಮನಾದ ಶ್ರೀ ದೇವರ ಅನುಗ್ರಹವನ್ನು ನಾವು ಲಭಿಸಬೇಕಾಗಿದೆ. ಆತನ ಕುರಿತು ನಾವು ಧ್ಯಾನ ಮಾಡಬೇಕು.
ಶನಿದೇವ ಬಾರಯ್ಯ, ನನ್ನ ನೋವಾನಿಗೆಯ. ಶನಿದೇವ ಬಾರಯ್ಯ, ನನ್ನ ನೋವಾನಿಗೆಯ. ತಲೆಯ ಮಾಡೋ ದಿನ ಬಲಿಗೋಡು, ತಲೆಯ ಮಾಡೋ ದಿನ ಬಲಿಗೋಡು, ತಾಳೆನು ವಿವೇಕೆಯ ಸ್ವಾಮಿ ಕರುಣಿಸಿ ಬಾರಯ್ಯ. ದೇವ ಬಾರಯ್ಯ, ನನ್ನ ನೋವಾನಿಗೆಯ.
ವಿಭಾಕರ, ಆ ದಿನ ಚಿತ್ರಗತವಾಗಿದ್ದ ಹಂಸೆಯಲ್ಲಿ ಪ್ರವೇಶಿಸಿ ಹಂಸೆ ಹೊರಕ್ಕೆ ಬಂದಂತೆ ತೋರಿ ಆವರಣ ನುಂಗಿದ್ದವನು ನಾನೇ. ನೀನು ಹಿಂದೆ ನನ್ನನ್ನು ಅಲ್ಪೀಕರಿಸಿ ವಿಜೃಂಭಿಸಿದ ಕಾರಣ ಈ ರಾಜನಿಂದ ಪ್ರಬಲ ಶಿಕ್ಷೆ ಮಾಡಿಸಿದವನು ನಾನೇ. ನಿನಗೆ ಹಾಗೆ ಶಿಕ್ಷೆ ಮಾಡಿಸುವುದಕ್ಕಾಗಿ ಈ ಹಂಸದ ರೂಪದಿಂದ ಬಂದು ಆವರಣ ನುಂಗಿದೆನು. ಈಗ ಆ ಚಿತ್ರಪಟದಲ್ಲಿ
ಮಾವನವರೇ, ಆ ಪಟವನ್ನು ತಂದಿಲ್ಲಿಡಿ.
ಎಲ್ಲರೂ ಆ ಚಿತ್ರಪಟವನ್ನೇ ನೋಡುತ್ತೀರಿ.
ಈಗಲಾದರೂ ನಾನು ಹೇಳಿದ ಮಾತು ನಿಜವೆಂದು ತಿಳಿದರೆ ನಾನು ನಿರಪರಾಧಿಸಿ ಧನ್ಯನಾಗುವೆನು.
ವಿಭಾಕರ ನಿರಪರಾಧಿಯು, ವಿಭಾಕರ ನಿರಪರಾಧಿಯು, ವಿಭಾಕರ ನಿರಪರಾಧಿ.
ಇದೆಲ್ಲವೂ ಸರ್ವಶಕ್ತನಾದ ಈ ಶನೇಶ್ವರ ದೇವರ ಮಹಿಮೆಯು. ಇದು ಮಾನವರು ನಂಬಲು ಅಸಾಧ್ಯವಾದ ವಿಷಯವಾದ್ದರಿಂದ ನಾವು ನ್ಯಾಯ ರೀತಿಯಿಂದ ನಿನಗೆ ಶಿಕ್ಷೆಯನ್ನು ವಿಧಿಸಬೇಕಾಯಿತು. ಅದಕ್ಕಾಗಿ ನನಗೀಗ ಬಹಳ ಪಶ್ಚಾತ್ತಾಪವಾಗಿದೆ. ಆದರೆ ಇದು ಈ ಶನೇಶ್ವರ ದೇವನ ಕಾರ್ಯವಾದ್ದರಿಂದ ನಾವುಗಳು ಯಾರು ವ್ಯಸನ ಕೊಡೋದು ಬೇಕಾಗಿಲ್ಲ. ನಿನಗೆ ನಾನಾ ಕಷ್ಟಗಳನ್ನು ಕೊಟ್ಟಿದ್ದ ಈ ಶನೇಶ್ವರ ದೇವನೇ ಈ ದಿನ ನಮ್ಮೆಲ್ಲರಿಗೂ ಎಲ್ಲ ವಿಧಗಳಲ್ಲಿ ಕುಶಲವನ್ನುಂಟು ಮಾಡಿರುವನು. ಆದ ಕಾರಣ ಇನ್ನು ಮುಂದೆ ನಾವೆಲ್ಲರೂ ಈ ಮಹಾಮಹಿಮನಾದ ಶನೇಶ್ವರ ದೇವನನ್ನು ಸೇವಿಸುತ್ತಾ ಸುಖದಿಂದ ಬಾಳೋಣ.
ಮಹಾರಾಜ, ಈತನೇ ಮಾಳವ ದೇಶಾಧಿಪತಿಯಾದ ವಿಕ್ರಮಾದಿತ್ಯ ರಾಜನು, ಧರ್ಮ ಪರಿಪಾಲಕನು, ಸಕಲ ನಿಪುಣನು, ಧರ್ಮ ನೀತಿ ಕೋವಿದನು. ಈತನು ಇಂದೊಂದು ದಿನ ತನ್ನ ಆಸ್ಥಾನದಲ್ಲಿ ನನ್ನನ್ನು ಬಡಗ್ರಹವೆಂದು ದೂಷಿಸಿ ಮಂತ್ರಿ ಪುರೋಹಿತರಿಗೆ ಅವಮಾನಕರವಾಗಿ ಮಾತನಾಡಿದ ಕಾರಣ ನಾನು ನನ್ನ ಶಕ್ತಿಯನ್ನು, ಜ್ಯೋತಿಷ ಶಾಸ್ತ್ರದ ನಿಜತ್ವವನ್ನು ತೋರಿಸಲು ನಾನು ಈತನಿಗೆ ನಾನಾ ಕಷ್ಟಗಳನ್ನು ಕೊಟ್ಟೆನು. ಈಗ ಈತನು ನಿಜಾಂಶವನ್ನಿರಿತು ನನಗೆ ಶರಣಾಗತನಾಗಿರುವನು. ಈತನ ರಾಜ್ಞಿಯಾದ ಪ್ರಭಾವತಿಯು, ಈತನ ಪತ್ನಿಯಾದ ಲೋಲಾಕ್ಷಿಯು, ಈತನಿಗೆ ಸಹಾಯ ಮಾಡಿದ ತಿರಂತರ ಶೆಟ್ಟಿಯಾದ ಸೊಸೆಯಾದ ಶೀಲವತಿ ದೇವಿಯು ಈತನ ಕುಶಲಕ್ಕಾಗಿ ನನ್ನನ್ನು ವಿಶೇಷವಾಗಿ ಆರಾಧಿಸುತ್ತಿರುವರು. ಆದ್ದರಿಂದ ಈತನ ನಿರ್ದೋಷಿಯನ್ನು ನಿಮ್ಮೆಲ್ಲರಿಗೂ ಪ್ರತ್ಯಕ್ಷವಾಗಿ ತೋರಿಸಿರುವೆನು. ಸತ್ಯವಂತನು ಪರಮಭಕ್ತನೂ ಆದ ಈತನನ್ನು ಪತ್ನಿಯರ ಸಮೇತವಾಗಿ ಕರೆದುಕೊಂಡು ಹೋಗಿ ಉಜ್ಜಿನಿಗೆ ಬಿಟ್ಟು ಈತನ ಆತಿಥ್ಯವನ್ನು ಸ್ವೀಕರಿಸಿ ಈತನಿಂದ ಮರ್ಯಾದೆಯನ್ನು ಪಡೆದು ಬಾ.
ಅಪ್ಪಣೆಯಂತೆ ಬಾಳುವೆನು.
ನೀನು ನಿರ್ಭಾಗ್ಯನಲ್ಲ, ಮಾಳವ ದೇಶಾಧಿಪತಿಯಾದ ವಿಕ್ರಮಾದಿತ್ಯ ರಾಜನು. ನಿನ್ನ ಬಳಿಗೆ ಕುದುರೆ ವ್ಯಾಪಾರಿ ಸೂರ್ಯಕುಮಾರನೆಂಬ ಹೆಸರಿನಿಂದ ಬಂದಿದ್ದವನು ನಾನೇ. ನಾನು ಸೂರ್ಯನ ಪುತ್ರನಾದುದರಿಂದಲೇ ಆ ಹೆಸರನ್ನಿಟ್ಟುಕೊಂಡಿದ್ದೆನು. ನನ್ನ ಶಕ್ತಿಯೇ ನೀನು ಹತ್ತಿದ ಪತಂಗವೆಂಬ ಕುದುರೆಯು. ಇನ್ನು ಮುಂದೆ ನನ್ನಿಂದ ನಿನಗೆ ಯಾವುದೇ ಭಯವಿಲ್ಲ. ಇವರು ಮಾಡುವ ಮರ್ಯಾದೆಗಳನ್ನು ಕೈಗೊಂಡು ಅನಂತರ ನಾಳೆ ದಿನ ನಿಮ್ಮ ಲೋಲಾಕ್ಷಿ ಹೇಮಪ್ರಿಯರೊಡನೆ ಉಜ್ಜಿನಿ ನಗರಕ್ಕೆ ಹೋಗಿ ಅಲ್ಲಿ ಅತ್ಯಂತ ದುರ್ಮಾರ್ಗ ಆಗಿರುವ ಆ ನಿನ್ನ ಸೇನಾಧಿಪತಿ ದುರ್ಜಯನಿಗೆ ಮೊದಲು ಶಿಕ್ಷೆಯನ್ನು ಮಾಡಿಸು. ಅನಂತರ ನಿನ್ನ ಆಗಮನವನ್ನು ಅತ್ಯಾತುರದಿಂದ ನಿರೀಕ್ಷಿಸುತ್ತಿರುವ ರಾಜ್ಞೆ ಪ್ರಭಾವತಿ, ಮಂತ್ರಿ ವರರುಚಿ, ಪುರೋಹಿತ ಶಂಕರಶಾಸ್ತ್ರಿ ಮತ್ತು ಪ್ರಜೆಗಳು ಇವರಿಗೆ ಸಂತೋಷವನ್ನುಂಟು ಮಾಡು. ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆಯಿಂದ ಸಕಲ ಪ್ರಜೆಗಳನ್ನು ಸತ್ಯಧರ್ಮ ನಿರತರಾಗಿ ಪಾಲಿಸು.
ಅಪ್ಪಣೆ ಅದರಂತೆ ಮಾಡುವೆನು.
ಜಯ ಶನಿದೇವ ವಿನಯ ಭಾವ ಭಯ ಪರಿಹರಿಸೋ ಮಾಸುರ ಮಹಿಮ.
ಜಯ ಶನಿ ದೇವ ವಿನಯ ಭಾವ ಭಯ ಪರಿಹರಿಸೋ ವಾಸುರ ಮಹಿಮಾ. ಭಯವೇ ಸಕಲು ಮಾಸಿಕ ಕಾಲ, ಭಯವೇ ಸಕಲು ರಾತಿಕ ಕಾಲ, ಭಯವೇ ಮುರಹರ ಭಾಸ್ಕರ ಪಾಲ, ಭಯವೇ ಮುರಹರ ಭಾಸ್ಕರ ಪಾಲ, ಜಯ ಶನಿ ದೇವ ವಿನಯ ಭಾವ ಭಯ ಪರಿಹರಿಸೋ ವಾಸುರ ಮಹಿಮಾ. ಭಯವೇ ಸಕಲಿಕೋ ಸಂಜಯ ನಾಶ, ಭಯವೇ ಸಕಲಿಕೋ ಸಂಜಯ ನಾಶ, ಪ್ರಮುಖ ಲೀಲಾ ದಿನಕರ ಪ್ರಕಾಶ, ಪ್ರಮುಖ ಲೀಲಾ ದಿನಕರ ಪ್ರಕಾಶ, ದೇವ ವಿನಯ ಭಾವ ಭಯ ಪರಿಹರಿಸೋ ವಾಸುರ ಮಹಿಮಾ.
ಸುಮ್ಮನೆ ಕಾಶ್ರಮ ಕೊಟ್ಟೆನೋ ನಿನಗೆ, ಸುಮ್ಮನೆ ಕಾಶ್ರಮ ಕೊಟ್ಟೆನೋ ನಿನಗೆ, ಕ್ಷಮಿಸನ ಪೂರ್ವದ ನಿನ್ನ ಪರಾಕ್ರಮ, ಮೇಲೆ ನಿಮ್ಮ ಪ್ರಾಣ ಸುಮ್ಮನೆ ಕ್ಷಮಿಸನ ಪೂರ್ವದ ನಾನು ನಿನ್ನ ಸಾಮಂತ ರಾಜನು. ನಾನು ನಿನ್ನ ಹೆಸರನ್ನು ಕೇಳ್ತೇನೆ ಹೊರತು ಪ್ರತ್ಯಕ್ಷವಾಗಿ ಕಂಡಿರಲಿಲ್ಲ. ನಿಮ್ಮ ಪ್ರಬಲ ಪರಾಕ್ರಮ, ಧೈರ್ಯ, ಶೌರ್ಯ, ವಿದ್ಯೆ ವಿನಯಗಳು, ಕಲಾಕೌಶಲಾದಿಗಳು ಲೋಕಪ್ರಸಿದ್ಧವಾಗಿರುವವು. ಅಲ್ಲದೆ ಪ್ರಖ್ಯಾತ ಮಹಾರಾಜರಾದ ನೀವು ಸಾಮಾನ್ಯ ಮನುಷ್ಯರಂತೆ ಬಂದು ನನ್ನೆದುರಿನಲ್ಲಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲುವರೆಂದು ನಾನು ಊಹಿಸಿದಕ್ಕೂ ಕಾರಣವಿಲ್ಲ. ಆದ ಕಾರಣ ನಾನು ನಿಜವನ್ನರಿಯದೆ ತತ್ಕಾಲದಲ್ಲಿ ದೊರೆತ ಹೇಳಿಕೆಗಳಿಂದಲೂ ನಿದರ್ಶನಗಳಿಂದಲೂ ನಿನಗೆ ನಾನು ನ್ಯಾಯ ರೀತಿಯಂತೆ ಶಿಕ್ಷೆಯನ್ನು ವಿಧಿಸಬೇಕಾಯಿತು. ನನ್ನ ಸರ್ವಾಪರಾಧಗಳನ್ನು ಮನ್ನಿಸಿ ನನ್ನನ್ನು ಪರಿತ್ಯಜಿಸಿ ಕಾಪಾಡು. ಈ ದಿನ ನೀವು ನಿಮ್ಮ ವಿದ್ವಾಂಸರು ನನ್ನ ಅರಮನೆಯಲ್ಲಿ ಸೇರುವುದು ನನ್ನ ನಿನ್ನ ಪುಣ್ಯ ವಿಶೇಷ. ಇನ್ನು ನಿನ್ನ ಪತ್ನಿಯರಾದ ಹೇಮಪ್ರಭೆ ಲೋಲಾಕ್ಷಿರನ್ನು ಕರೆದುಕೊಂಡು ನಾವೆಲ್ಲರೂ ಪರಿವಾರ ಸೈನ್ಯ ಸಮೇತರಾಗಿ ಮಧ್ಯಾಹ್ನದ ಮೇಲೆ ಉಜ್ಜಿನಿಗೆ ಪ್ರಯಾಣ ಮಾಡೋಣ.
ಸೂರಸೇನ ರಾಜ, ನಿನ್ನಲ್ಲಿ ಲೇಷವೂ ದೋಷವಿಲ್ಲ. ನೀನು ನ್ಯಾಯಾಧರ್ಮಗಳನ್ನು ಅನುಸರಿಸಿ ನಡೆದಿರುವ ನಾನು ನಿನ್ನನ್ನು ಕ್ಷಮಿಸುವುದಕ್ಕೂ ನೀನು ನನ್ನಲ್ಲಿ ಕ್ಷಮೆಯನ್ನು ಬೇಡುವುದಕ್ಕೂ ಕಾರಣವಿಲ್ಲ. ನೀನು ಪರಮೋದಾರಿ ಮತ್ತು ಧರ್ಮಾತ್ಮ. ಈವರೆಗೂ ನಾವು ನಾನಾ ಕಷ್ಟಗಳನ್ನು ಅನುಭವಿಸಿ ಕಡೆಗೂ ಆ ಶನಿ ಮಹಾನುಭಾವನಿಂದಲೇ ಬುದ್ಧಿ ಕಲಿತುಕೊಂಡು ಕುಶಲವನ್ನು ಪಡೆದು ಇನ್ನು ಆ ಮಹಾತ್ಮನ ಮಹಿಮೆಯು ಜ್ಯೋತಿಷ್ ಶಾಸ್ತ್ರ ನಿಜವಾದ ಶಾಸ್ತ್ರ ಎಂಬುದು ನಮ್ಮ ಮನಸ್ಸಿಗೆ ಬಂತು. ಈ ನಿಮ್ಮ ಪ್ರೀತಿಗಾಗಿ ನಾವು ಕೃತಜ್ಞರಾಗುವು.
ಪರಿವಣ್ಣ ಕಾರಣನು. ಆತುರ ಬದು ಬಗತು ಗುರಿ ಮಾಡಿ ನಿನ್ನ ಗುರಿಯನ ಸಾಧಿಸೆ. ಏ ದೇಶದ ಸೈನ್ಯ ಈಶಾನು ನಾನು ದೇಶವ ಭಯವೇ ಇಲ್ಲ. ಏ ದೇಶದ ಸೈನ್ಯ ಈಶಾನು ನಾನು ಲೇಶವ ಭಯವೇ ಇಲ್ಲ. ಕೇಶವ ಪಡೆಯರೆ ಕೇಶವ ಪಡೆಯ ದೊರೇಶನ ವೈಭವ. ಏ ನನ್ನ ಮನೋಮುಲಾಸ ಫಲಿಸುವ ಕಾಲವಿದು. ಏ ನನ್ನ ಮನೋಮುಲಾಸ ಫಲಿಸುವ ಕಾಲವಿದು. ತಳೆಯತರಾಗೆ ನಲನೆ
ಪ್ರಭಾವತಿಗೆ 7 ದಿನ ಅವಧಿಯನ್ನೇ ಕೊಟ್ಟಿರುವೆನು. ಇಂದಿಗೆ 6 ದಿನಗಳಾದಂತಾಯಿತು. ಎನ್ನ ವಿಕ್ರಮನ ಬರಲ ಇಲ್ಲ. ನಾಳೆ ಒಂದಿನ ಕಳೆದವನು ಬರುವಂತೂ ಇಲ್ಲ. ಎನ್ನ ರಾಜ್ಯವು ನನ್ನದೇ, ಪ್ರಭಾವತಿ ರಾಣಿಯು ನನ್ನವಳೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಅವನು ಒಂದು ವೇಳೆ ಬಂದರು ನನ್ನ ಆಜ್ಞೆಯಂತೆ ನನ್ನ ಭಟರವನನ್ನು ಅಲ್ಲಿಯೇ ಸಂಹರಿಸಿಬಿಡುವರು. ಎನ್ನ ಮಂತ್ರಿ ವರರುಚಿಯನ್ನು ದೇಶಭ್ರಷ್ಟನಾಗಿ ಓಡಿಸಿ ಈ ದೇಶಕ್ಕೆ ನಾನ ರಾಜನಾಗಿ ನನ್ನ ಇಷ್ಟ ಬಂದಂತೆ ರಾಜಭಾರ ಮಾಡುವರ. ಏ ಬಿಡಿರೆ ನನ್ನ ಮನೋಬಲ ಬದುಕುವ ಕಾಲವಿದು. ದುರ್ಜನ ಕಡೆ ಹಿಡಿದು ನಮ್ಮನ್ನು ವಶಪಡಿಸಿಕೊಳ್ಳುವ ಪ್ರಯತ್ನ ಪಡಿಸಿದ್ದು, ನಮ್ಮ ಪ್ರಾಣಕ್ಕೆ ಅಪಾಯ ತರಲು ಏರ್ಪಡಿಸಿದ್ದು ಈ ನಗರಕ್ಕೆ ಬರೋದಕ್ಕೆ ಸ್ಪಷ್ಟವಾಯಿತು. ಬರಲಿ, ಆಗಲಿ, ಬರಲಿ, ಆ ನೀಚನು ಬರಲಿ. ದುರ್ಜಯ, ನಾವಿಲ್ಲದ ಮೇಲೆ ನೀನು ನಡೆಸಿದ ಅನರ್ಥಗಳು ನನಗೆ ತಿಳಿದು ಬಂದಲ್ಲದೆ ನಿನ್ನ ಮೇಲೆ ದೂರುಗಳು ಬಂದರು. ನೀನು ಪ್ರಜಾಪ್ರಭು ಕೊಟ್ಟ ಹಿಂಸೆಯು ಜನಜನಿತವಾಗಿ ತಿಳಿದು ಬಂದದ್ದಲ್ಲದೆ ನಿನ್ನ ಮೇಲೆ ಕೆಲವು ದೂರುಗಳು ಬಂದರು. ನೀನು ಅಯೋಗ್ಯನು, ನೀನಿದ್ದ ಸ್ಥಾನಕ್ಕೆ ನೀನು ಅರ್ಹನಲ್ಲ. ನೀನೀಗ ಮಹಾ ಕ್ರೂರ ಶಿಕ್ಷೆಗೆ ಅರ್ಹನಾಗಿರುವಿ. ಆದರೆ ನಾವು ಈವರೆಗೂ ನಾನಾ ಕಷ್ಟಗಳನ್ನು ಅನುಭವಿಸಿ ಸೂರಸೇನ ರಾಜನ ಕೃಪೆಯಿಂದ ಮತ್ತೆ ನಮ್ಮ ರಾಜಧಾನಿಗೆ ಬಂದು ರಾಜ್ಯಭಾರವನ್ನು ವಹಿಸಿಕೊಂಡದ್ದಾಯಿತು. ನಾನೀಗ ಈ ಸಂತೋಷ ಸಮಯದಲ್ಲಿ ನಾನು ನಿನಗೆ ದೇಹದಲ್ಲಿ ನಿಲ್ಲಿಸುವುದಿಲ್ಲ. ನೀನು ಅಧಿಕಾರಿಯಾಗಿ ಅರ್ಹವಾದ್ದರಿಂದಲೂ ದುಷ್ಟ ಸ್ವಭಾವನಾದ್ದರಿಂದಲೂ ನನ್ನನ್ನು ನನ್ನ ಬಳಿಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ನೀನು ಎಲ್ಲೆಲ್ಲಿಲ್ಲದಂತೆ ಹೊರಟು ಹೋಗಬೇಕು. ಏ ಸೇವಕರೇ, ಇವನನ್ನು ನಮ್ಮ ರಾಜ್ಯದ ಕಡೆಯಿಂದ ಹೊರಗೆ ದಾಟಿಸಿ ಬನ್ನಿ. ಹೋಗು ದುರ್ಜಯ, ಇಲ್ಲಿಂದ ಹೋಗುವಾಗ ನೀನು 30 ವರೆಗಳ ಬೆಲೆ ಬಾಳುವ ಯಾವುದೇ ವಸ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗಕೂಡದು. ಏ ಸೇವಕರೇ, ಇವನನ್ನು ಸಂಸಾರ ಸಹಿತವಾಗಿ ಎಳೆದುಕೊಂಡು ಹೋಗಿ ನಮ್ಮ ರಾಜ್ಯದ ಕಡೆಯಿಂದ ದಾಟಿ ಹೊರಗೆ ಬನ್ನಿ.
ಅಪ್ಪಣೆ.
ಪ್ರಿಯ ಪ್ರಭಾವತಿ, ನಾವು ಈವರೆಗೂ ನಾನಾ ಕಷ್ಟಗಳನ್ನು ಅನುಭವಿಸಿ ಕಡೆಗೂ ಆ ಶನಿ ಮಹಾನುಭಾವನಿಂದಲೇ ಬುದ್ಧಿ ಕಲಿತುಕೊಂಡು ಕುಶಲವನ್ನು ಪಡೆದು ಆತನ ಕರುಣೆಯಿಂದ ಈ ಹೇಮಪ್ರಭೆ ಲೋಲಾಕ್ಷನ್ನು ನಾನು ನನ್ನ ಸಾಮೂಹದ ನಗರದಿಂದ ಕರೆತಂದಿರುವೆನು.
ನೋಡು ಕರೆಕ್ಟ್.
ಲೋಲಾಕ್ಷಿ, ನಾನು ಕರೆತಂದಿರುವ ವರರುಚಿ ಮಂತ್ರಿ ಅಂದ್ರ, ನಿನ್ನಂಥ ಮೇಧಾವಿಯು ಮಂತ್ರಾಲೋಚನೆ ನಿಪುಣನು ಅಮಾತ್ಯನು ದೊರೆಯುವುದು ಪಾಪ ಸುಲಭವಲ್ಲ.
ಮಹಾಪ್ರಭು,
ಅಯೋಗ್ಯನಾದ ದುರ್ಜಯನಿಗೆ ನಿನ್ನ ಶಕ್ತಿಯನ್ನು ತಿಳಿದುಕೊಳ್ಳುವಂತಹ ಶಕ್ತಿ ಅವನಲ್ಲಿಲ್ಲ. ಆದ್ದರಿಂದಲೇ ಪ್ರಜಾನುಕೂಲ ಕಾರ್ಯಗಳನ್ನು ಮಾಡ್ತಿದ್ದನ್ನು ನಿನ್ನನ್ನು ನಿರ್ಬಂಧಿಸಿದನು. ಆ ನಿರ್ಬಂಧದ ವಿಚಾರವನ್ನು ನೀನು ಮನಸ್ಸಿಗೆ ಹೆಚ್ಚಿಕೊಳ್ಳದಂತೆ ಎಂದಿನಂತೆ ಮುಖ್ಯಮಂತ್ರಿಯಾಗಿ ರಾಜ್ಯಭಾರವನ್ನು ವಹಿಸು.
ಅಪ್ಪಣೆ ಮಹಾಪ್ರಭು.
ಪ್ರಿಯ ಪ್ರಭಾವತಿ, ನಾವು ಈವರೆಗೂ ನಾನಾ ಕಷ್ಟಗಳನ್ನು ಅನುಭವಿಸಿ ಕಡೆಗೂ ಆ ಶನಿ ಮಹಾನುಭಾವನಿಂದಲೇ ಬುದ್ಧಿ ಕಲಿತುಕೊಂಡು ಕುಶಲವನ್ನು ಪಡೆದೆವು.
ಪ್ರಿಯ,
ಆತನ ಕರುಣದಿಂದ ದೊರೆತ ಈ ಹೇಮಪ್ರಭೆ ಲೋಲಾಕ್ಷನ್ನು ನಾನು ನನ್ನ ಸಾಮವೇದ ನಗರದಿಂದ ಕರೆತಂದಿರುವೆನು. ಅವರಿಬ್ಬರನ್ನು ನೀನು ಪ್ರೇಮದಿಂದ ಪೋಷಿಸಬೇಕು. ಹೇಮಪ್ರಭೆ ಸೂರಸೇನ ರಾಜನ ಪುತ್ರಿ, ಲೋಲಾಕ್ಷಿ ನಾನು ಕರೆತಂದವ ಶ್ರೀಮಂತ ನಂದಿ ಶೆಟ್ಟಿ ಮಗಳು. ಇವರಿಬ್ಬರು ಗಾನವಿದ್ಯೆ ವಿಶಾರದೇರು. ನಿನ್ನೊಡನೆ ಸಕಲ ಸುಖ ಸೌಭಾಗ್ಯಗಳಲ್ಲಿ ಅರ್ಹರು.
ಆಗಲಿ, ಬಹಳ ಸಂತೋಷ. ಸೋದರರೇ ಬನ್ನಿ. ಸೋದರರೇ, ಪತಿಯ ಯೋಗದಿಂದಲೂ ಆ ದುಷ್ಟ ದುರ್ಜನ ಬಾಧೆಯಿಂದಲೂ ಮಹಾ ದುಃಖಾಗ್ನಿಯಲ್ಲಿ ಬೇಯುತ್ತಿದ್ದ ಈಗ ನಿಮ್ಮಿಬ್ಬರ ಲಾಭಗಳಿಂದಲೂ ನನಗೆ ಅತ್ಯಂತ ಸಂತೋಷ ಭರಿತಳಾದನು. ಇದರಿಂದ ಇಪ್ಪದ್ರೂಪದಿಂದ ಸಂಪತ್ತೇ ಬಂದಂತಾಯಿತು. ಇನ್ನು ಮುಂದೆ ನಾವುಗಳು ಅನನ್ಯ ಪ್ರೀತಿ ಸಂತೋಷಗಳಿಂದ ಬಾಳೋಣ.
ಹಾಗೇ ಆಗಲಿ ಅಕ್ಕ, ನಿಮ್ಮ ಅಪ್ಪಣೆಗೆ ಪ್ರತಿಯಾಗಿ ನಡೆಯದೆ ನೀವು ಹೇಳಿದಂತೆ ಕೇಳಿಕೊಂಡಿರುವೆವು.
ಪ್ರಿಯ ದೇವಿ ಪ್ರಭಾವತಿ, ಈ ನಮ್ಮ ಸಕಲ ಸುಖ ಸೌಭಾಗ್ಯಗಳಿಗೆ ಪೂಜ್ಯನಾದ ಶ್ರೀಶ್ವರ ದೇವನೇ ಕಾರಣ.
ಪ್ರಿಯ,
ಇದು ನಾವು ಪ್ರತ್ಯಕ್ಷದ ಅನುಭವವನ್ನು ತಿಳಿದುಕೊಂಡಿರುವಂತಹ ಅಂಶವು. ಇನ್ನು ಮಹಾತ್ಮನು ನಮಗುಂಟಾದ ಕಷ್ಟ ದುಃಖಗಳೆಲ್ಲವನ್ನು ಪರಿಹರಿಸಿ ಸುಖ ಸಂತೋಷವಿತ್ತನು. ಇನ್ನು ಆ ಮಹಾತ್ಮನ ಮಹಿಮೆಯು ಜ್ಯೋತಿಷ್ ಶಾಸ್ತ್ರ ನಿಜವಾದ ಶಾಸ್ತ್ರ ಎಂಬುದು ನಮ್ಮ ಮನಸ್ಸಿಗೆ ಬಂತು. ಇನ್ನು ನಾವು ಆ ಪುರೋಹಿತ ಶಂಕರಶಾಸ್ತ್ರಿಗಳ ಕ್ಷಮೆಯನ್ನು ಬೇಡುವು.
ಓಹೋ, ಅವಶ್ಯಕವಾಗಿ ಆಗಲಿ. ನಾನು ಸಹ ನಿತ್ಯವೂ ಆ ಶನೇಶ್ವರ ದೇವನನ್ನು ಭಕ್ತಿಯಿಂದ ಆರಾಧಿಸುವನು. ಇನ್ನು ಆತನ ಪೂಜೆಯಾಗಿ ಒಂದು ವಾರ್ಷಿಕೋತ್ಸವವನ್ನು ನಡೆಸಬೇಕು.
ಓಹೋ, ಅವಶ್ಯಕವಾಗಿ ನಡೆಸೋಣ.
ಆತನ ಅನುಗ್ರಹದಿಂದ ನಮಗಿನ್ನೇನು ಬೇಕು?
ಆತನು ನಮಗೆ ಇಷ್ಟಾರ್ಥಗಳೆಲ್ಲವನ್ನು ಸಲ್ಲಿಸಿರುವನು.
ಈ ವರವನ್ನು ಆತನೇ ಅನುಗ್ರಹಿಸಬೇಕು.
ಮಮತಾ ಮೂರ್ತಿ ನಿಜವೆನಿಪ, ಮಮ ಸೌಂದರ್ಯವ ಮತ ಪಾರಾದೀಪ, ಮಮ ಸೌಂದರ್ಯವ ಮತ ಪಾರಾದೀಪ, ಮಮತಾ ಮೂರ್ತಿ ಮಮತಾ ಮೂರ್ತಿ ಮಮತಾ ಮೂರ್ತಿ ನಿಜವೆನಿಪ, ತಿಂಗಳ ಬೆಳಕ ನನ್ನ ವಿನೋದ ಅಂದ ಚಂದ ಪ್ರಾಣಕಾಂತನ ಪ್ರಭು ಬೆಳಗಿಸುವ, ಪ್ರಾಣಕಾಂತನ ಪ್ರಭು ಬೆಳಗಿಸುವ, ಸುವ